ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. SSP ಸ್ಕಾಲರ್ಶಿಪ್ಗೆ 2025-26ನೇ ಸಾಲಿನಲ್ಲಿ ಯಾರೆಲ್ಲ ಅರ್ಜಿಯನ್ನು ಸಲ್ಲಿಸಿದ್ರೆ ಅವರು ತಮ್ಮ ಅರ್ಜಿಯ ಸ್ಟೇಟಸ್ ಅನ್ನ ಚೆಕ್ ಮಾಡ್ಕೊಳ್ಳಿ. ಯಾಕಂತಂದ್ರೆ ಕೆಲವು ವಿದ್ಯಾರ್ಥಿಗಳಿಗೆ ಈಗಾಗಲೇ ಸ್ಕಾಲರ್ಶಿಪ್ ಸ್ಯಾಂಕ್ಷನ್ ಆಗಿದೆ ಹಾಗೂ ಅವರ ಖಾತೆಗೆ ಹಣ ಜಮಾ ಆಗಿದೆ. ಸೊ ಯಾರೆಲ್ಲ ಅರ್ಜಿಯನ್ನ ಸಲ್ಲಿಸಿದ್ರೆ ಈ ಕೂಡಲೇ ಅವರ ಸ್ಟೇಟಸ್ ಅನ್ನ ಚೆಕ್ ಮಾಡ್ಕೊಳ್ಳಿ. ಇಷ್ಟು ವಿದ್ಯಾರ್ಥಿಗಳಿಗೆ ರಿಜೆಕ್ಟ್ ಆಗಿರೋ SMS ಕೂಡ ಬಂದಿದೆ. ಸೊ ನಿಮ್ಮ ಸ್ಟೇಟಸ್ ಅನ್ನ ಚೆಕ್ ಮಾಡಿ. ಏನಾದರೂ ರಿಜೆಕ್ಟ್ ಅಂತ ಬಂದಿದ್ರೆ, ರಿಜೆಕ್ಟ್ ಅಂತ SMS ಬಂದಿದ್ರೆ ನೀವು ಸ್ಟೇಟಸ್ ಅನ್ನ ಚೆಕ್ ಮಾಡಿಕೊಂಡು, ಅದರ ರೀಸನ್ ಅನ್ನ ತಿಳ್ಕೊಂಡು, ಅದರ ಪ್ರಿಂಟ್ಔಟ್ ಅನ್ನ ತೆಗೆದುಕೊಂಡು ನಿಮ್ಮ ಕ್ಯಾಸ್ಟ್ ವೈಸ್ ಡಿಪಾರ್ಟ್ಮೆಂಟ್ ಏನಿದೆ, OBC department ಆಗಿರ್ಬೋದು ಅಥವಾ SC ST department ಆಗಿರ್ಬೋದು, ಈ ಡಿಪಾರ್ಟ್ಮೆಂಟ್ಗೆ ಹೋಗಿ ಅದನ್ನ ಸಬ್ಮಿಟ್ ಮಾಡಿ, ಅದನ್ನ ಬಗೆಹರಿಸ್ಕೊಂಡು ಮತ್ತೆ ನೀವು ಸ್ಕಾಲರ್ಶಿಪ್ ಅನ್ನ ಪಡ್ಕೋಬಹುದಾಗಿದೆ. ನಿಮ್ಮ ಸ್ಟೇಟಸ್ ಏನಾದ್ರು ಪೆಂಡಿಂಗ್ ಅಂತ ಇದೆ, ತಲೆ ಕೆಡಿಸ್ಕೋಬೇಡಿ. ಮತ್ತೆ ನಿಮಗೆ ಸ್ಕಾಲರ್ಶಿಪ್ ಅನ್ನು ಸ್ಯಾಂಕ್ಷನ್ ಮಾಡ್ತಾರೆ. ಅಥವಾ ರಿಜೆಕ್ಟ್ ಅಂತ ಮೆಸೇಜ್ ಬಂದಿದ್ರೆ ನೀವು ಸ್ಟೇಟಸ್ ಅನ್ನು ಚೆಕ್ ಮಾಡ್ಕೊಂಡು ನಿಮ್ಮ ಡಿಪಾರ್ಟ್ಮೆಂಟ್ಗೆ ಹೋಗಿ ವೆರಿಫೈನ ಮಾಡಿಸಿ. ಹಾಗೆಯೇ ವಿಕಲಚೇತನ ವಿದ್ಯಾರ್ಥಿಗಳೇನಿದ್ದೀರಿ, ಅವರ ಸ್ಕಾಲರ್ಶಿಪ್ ನೀವು UDID card add ಮಾಡಿದ್ರೆ ಮಾತ್ರ ನಿಮ್ಮ ಸ್ಕಾಲರ್ಶಿಪ್ ಬರುತ್ತೆ. ನಿಮ್ಮ UDID card ಅಂದ್ರೆ ವಿಕಲಚೇತನ ಕಾರ್ಡ್ ನಂಬರ್ ಅನ್ನು ಆ್ಯಡ್ ಮಾಡಿಲ್ಲ ಅಂತಂದ್ರೆ ನಿಮಗೆ ಸ್ಕಾಲರ್ಶಿಪ್, ವಿಕಲಚೇತನ ಸ್ಕಾಲರ್ಶಿಪ್ ಬರೋದಿಲ್ಲ. SSP scholarship ಮಾತ್ರ ಬರುತ್ತೆ. ಹಾಗೆ ಇನ್ನೂ ಕೂಡ ಕೆಲವು ವಿದ್ಯಾರ್ಥಿಗಳು ಸ್ಕಾಲರ್ಶಿಪ್ ಅನ್ನ ಅರ್ಜಿಯನ್ನ ಸಲ್ಲಿಸೇ ಇಲ್ಲ. ಸೊ ಅಂಥವ್ರು ಏನ್ ಮಾಡ್ಬೇಕಂದ್ರೆ ಕಾಲಾವಕಾಶನೇ ಇದೆ, ಈ ಕೂಡ ನೀವು ಅರ್ಜಿಯನ್ನ ಸಲ್ಲಿಸಬಹುದಾಗಿದೆ. ಆಲ್ಮೋಸ್ಟ್ ಎಲ್ಲ ಡಿಪಾರ್ಟ್ಮೆಂಟ್ ವೈಸ್ ವಿದ್ಯಾರ್ಥಿಗಳಿಗೆ, ಎಲ್ಲ ಕ್ಯಾಟಗರಿ ವಿದ್ಯಾರ್ಥಿಗಳಿಗೆ 31/1/2026ರವರೆಗೆ ಕಾಲಾವಕಾಶನ ಕೊಡಲಾಗಿದೆ. ಹಾಗೂ ಕಾಲೇಜು ಶಿಕ್ಷಣ ಇಲಾಖೆಯ ಮೆಟ್ರಿಕ್ ನಂತರ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಸಲ್ಲಿಸಿ ಕೊನೆಯ ದಿನಾಂಕ 6/1/2026 ಇದೆ. ಇದು ಡೇಟ್ ಮುಗಿದೋಗಿದೆ. ಅಂದ್ರೆ PUC ವಿದ್ಯಾರ್ಥಿಗಳಿಗೆ ಡೇಟ್ ಮುಗಿದಿದೆ ಅಂತ ತೋರಿಸ್ತಿದೆ. ಸೊ ನೀವು ಟ್ರೈ ಮಾಡಿ ಅರ್ಜಿಯನ್ನು ಸಲ್ಲಿಸಿ. ನೀವೇನಾದ್ರು SSP scholarship ಅರ್ಜಿ ಸಲ್ಲಿಸಲು ಅನುಕೂಲವಾಗದಿದ್ದಲ್ಲಿ ಈ ಕೆಳಗಿನ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಅವ್ರು ನಿಮ್ಮ ಅರ್ಜಿಯನ್ನ ಸಲ್ಲಿಸ್ತಾರೆ. ಹಲವಾರು ವಿಕಲಚೇತನ ವಿದ್ಯಾರ್ಥಿಗಳು SSP scholarship ಅಲ್ಲಿ UDID ಕಾರ್ಡ್ನ ಆಡ್ ಮಾಡದೇ ಇದ್ರೆ ಅವ್ರು ವಿಕಲಚೇತನ ಸ್ಕಾಲರ್ಶಿಪ್ ಬರೋದಿಲ್ಲ. ಸೊ ನೋಡ್ಕೊಂಡು ಅರ್ಜಿಯನ್ನ ಫಿಲ್ಅಪ್ ಮಾಡಿ. ಸೊ ಯಾರೆಲ್ಲ ಸ್ಕಾಲರ್ಶಿಪ್ ಬಂದು ಸ್ವಲ್ಪ ಕಮೆಂಟ್ ಮಾಡಿ. ಕೆಲವರಿಗೆ ಗೊತ್ತಾಗುತ್ತೆ ಯಾವ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಸ್ಯಾಂಕ್ಷನ್ ಆಗಿದೆ. ಇನ್ನು ಯಾರಿಗೆಲ್ಲ ಸ್ಕಾಲರ್ಶಿಪ್ ಬಂದಿಲ್ಲ ಅವರು ಕೂಡ ಕಮೆಂಟ್ ಮಾಡಿ. ಹಾಗೂ ತಮ್ಮ ಸ್ಟೇಟಸ್ ಪೆಂಡಿಂಗ್ ಅಂತಿದ್ರೆ ಅವ್ರು ಕೂಡ ಕಮೆಂಟ್ ಮಾಡಿ. ಸೊ ಈ ವಿಡಿಯೋ ಇಷ್ಟವಾದಲ್ಲಿ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ಮಾಹಿತಿಯಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಧನ್ಯವಾದ.